Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕ್ಷಮಿಸಿ, ನಾನು ಹಬ್ಬ ದಿವಸ ವಿಡಿಯೋ ಬಿಡಲಿಕ್ಕೆ ಆಗಲಿಲ್ಲ. ಎಲ್ಲರೂ ಅವ್ರವ್ರ ಮನೇಲಿ ಲಕ್ಷ್ಮೀ ದೇವಿನ ಕೂರಿಸಿ ಪೂಜೆನ ಮಾಡಿದ್ದೀರಿ. ಬಟ್ ನಾವು ನಮ್ಮ ಮನೇಲಿ ಸಿಂಪಲಾಗಿ ಪೂಜೆ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ವಿ. ಹಾಗೆ ಎಲ್ಲರೂ ಅವ್ರವರ ಮನಸ್ಸಲ್ಲಿ ಬೇಡ್ಕೊಳ್ಳುತ್ತಾ ನನ್ನ ವಿಡಿಯೋಕ್ಕೆ ಲೈಕ್ ಕೊಟ್ಟು ಹಾಗೆಯೇ ಸಬ್ಸ್ಕ್ರೈಬ್ ಆಗಿ ಬನ್ನಿ. ನಾವು ಹೇಗೆ ಲಕ್ಷ್ಮೀ ಪೂಜೆನ ಮಾಡಿದ್ವಿ ಅಂತ ನಿಮಗೆ ತೋರಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸ ನಾವು ಇಂಡಿಪೆಂಡೆನ್ಸ್ ಡೇಗೆ ಮಾಲ್ಗೆ ಹೋಗಿದ್ವಿ. ಯಾಕೆಂತ ಹೇಳಿದ್ರೆ ಇಂಡಿಪೆಂಡೆನ್ಸ್ ಡೇಗೆ ಏನಾದರೂ ಆಫರ್ ಇರುತ್ತೆ ಅಂತ ಹೇಳಿ ಕಿಚನ್ ಐಟಮ್ಸ್ಗಳನ್ನ ತಗೊಂಡಿದ್ವಿ. ಆಫರ್ ಇದ್ರೂ ಕೈಲಿ ದುಡ್ಡೇನು ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಹಾಗೆ ಖುಷಿ ಖುಷಿಯಾಗಿ ಎಲ್ಲ ಐಟಮ್ಗಳನ್ನ ತಗೊಂಡು ಬರ್ತಾ ಅಲ್ಲಲ್ಲೇ ಇಂಡಿಪೆಂಡೆನ್ಸ್ ಡೇ ದಿವಸ ಬಲೂನ್ಗಳಿಂದ ಅಲಂಕಾರ ಮಾಡಿದ್ದು ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಶಾಪಿಂಗ್ ಮುಗಿಸ್ಕೊಂಡು ವಾಪಸ್ ದಾರ್ಲಿ ಬರ್ತಾ ಪೂಜೆಗೆ ಬೇಕಾಗಿರುವ ಐಟಮ್ಗಳನ್ನ ಕೂಡ ತಗೊಂಡು ಮನೆಗೆ ಬಂದ್ವಿ. ಹಾಗೆ ಬೆಳಗ್ಗೆ ಪೂಜೆಗೆ ಈಸಿ ಆಗ್ಲಿ, ಟೈಮ್ ಸಿಗಲ್ಲ ಅಂತ ಕಟ್ಟಡಕ್ಕೆ ತೋರಣ ಕಟ್ಟಿ ಹೂಮಾಲೆ ಕಟ್ಟಿ ರೆಡಿ ಮಾಡ್ಕೊಂಡ್ವಿ. ಶುಕ್ರವಾರ ಬೆಳಿಗ್ಗೆ ಬೇಗ ಎದ್ದು ನಿತ್ಯ ಕರ್ಮಗಳನ್ನ ಮುಗಿಸಿ husband ಕೊಟ್ಟ ಹೊಸ ಸೀರೆ ನುಟ್ಟು ಪೂಜೆಗೆ ರೆಡಿ ಆದೆ. husband prasada ರೆಡಿ ಮಾಡ್ತಾ ಇದ್ರು. ಪ್ರಸಾದ ಏನು ಅಂತ ಹೇಳಿದ್ರೆ, ನಾವಿಲ್ಲಿ ಸಿಂಪಲ್ ಆಗಿ ಅವಲಕ್ಕಿನ ಕಲಸ್ಕೊಂಡ್ವಿ. ಈ ಅವಲಕ್ಕಿಗೆ ನಾವಿಲ್ಲಿ ಸಕ್ಕರೆ, ಜೇನು, ತುಪ್ಪ, ಬೂಂದಿ, ದಾಳಿಂಬೆ, ಸೇಬು ಇವಿಷ್ಟನ್ನ ಹಾಕಿ ಪ್ರಸಾದ ರೆಡಿ ಮಾಡಿರೋದು. ಹಾಗೆ ಸ್ಪೆಷಲ್ ಆಗಿ ನಮ್ಗೆ ಬೇರೆ ಸ್ವೀಟ್ ಏನ್ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅವರಲ್ಲಿ ಪ್ರಸಾದ ರೆಡಿ ಮಾಡ್ತಿರುವಾಗಲೇ ನಾನಿಲ್ಲಿ ಕಳಸಕ್ಕೆ ರೆಡಿ ಮಾಡ್ತಾ ಇದ್ದೆ. ಕಳಸಕ್ಕೆ ಹೂಮಾಲೆ ಇಟ್ಟು ಸ್ವಲ್ಪ ಚಿನ್ನ, ದುಡ್ಡು, ಹಣ್ಣು ಹಂಪಲ್ನ ಇಟ್ಟು ರೆಡಿ ಮಾಡಿಕೊಂಡೆ. ಹಾಗೆ ಅವರು ರೆಡಿ ಆಗಿರುವ ಪ್ರಸಾದವನ್ನ ಕೂಡ ದೇವರಿಗೆ ಇಟ್ರು. ದೇವರಿಗೆ ಇಟ್ಟಾದ್ಮೇಲೆ ಮಂಗಳಾರತಿಯನ್ನ ಮಾಡಿದೆ. ಅವ್ರು ಕೂಡ ಪೂಜೆನ ಮಾಡಿದ್ರು. ಹಾಗೆ ಇಬ್ಬರ ಮನ್ಸಲ್ಲಿರೋದನ್ನ ಕೂಡ ಬೇಡ್ಕೊಂಡ್ವಿ. ಪೂಜೆ ಆದ್ಮೇಲೆ ನಾನಿಲ್ಲಿ ಅರಿಶಿನ, ಕುಂಕುಮ, ಹೂನ ತಗೊಂಡೆ. ಅವ್ರು ಒಂದೊಂದಾಗೆ ಹೇಳಿದ್ರು, ನಾನು ಹಾಗೆ ಮಾಡ್ತಾ ಬಂದೆ. ಹಾಗೆ ಏಳುವರೆ ಗಂಟೆ ಆಗಿತ್ತು. ಅಷ್ಟರೊಳಗೆ ಪೂಜೆ ಮುಗಿಸಿ ಪ್ರಸಾದ ಸ್ವೀಕಾರ ಮಾಡಿದ್ವಿ. ಪ್ರಸಾದ ನೋಡ್ಲಿಕ್ಕೆ ಸಿಂಪಲ್ ಆದ್ರೂ ತಿನ್ಲಿಕ್ಕೆ ಏನೋ ಒಂಥರ ಚೆನ್ನಾಗಿತ್ತು. ಅದಕ್ಕೆ husband ಹಸಿವಾದ್ರಿಂದ ಫುಲ್ ಖಾಲಿನೇ ಮಾಡ್ಬಿಟ್ರು. ಪ್ರಸಾದ ತಿಂದಾದ್ಮೇಲೆ ಇಬ್ರು ಫೋಟೋಕ್ಕೆ ಫೋಸ್ ಕೊಟ್ವಿ. ಹಾಗೆ ಟೈಮ್ ಸ್ವಲ್ಪ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಹಸ್ಬೆಂಡ್ಗೆ ಡ್ಯೂಟಿಗೆ ಹೋಗ್ಲಿಕ್ಕಿತ್ತು. ಹಾಗೆ ನಾಷ್ಟ ಮುಗಿಸ್ಕೊಂಡು ಡ್ಯೂಟಿಗೆ ಹೋದ್ರು. ಆ ದಿವಸ ನಮ್ಮ ವರಮಹಾಲಕ್ಷ್ಮಿ ಪೂಜೆ ಸಿಂಪಲ್ ಆಗಿ ಮುಗ್ದೇ ಹೋಯ್ತು. ದಿವಸ ಕಳೆದು ಹೋಗಿದ್ ಕೂಡ ಗೊತ್ತೇ ಆಗ್ಲಿಲ್ಲ. ನಮ್ಗೆ ಲಕ್ಷ್ಮೀ ದೇವರನ್ನ ಕೂರಿಸ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಕಳಸ ಇಟ್ಟು ಸಿಂಪಲ್ ಆಗಿ ಪೂಜೆ ಮಾಡಿದ್ದು. ಯಾಕೆಂತ ಹೇಳಿದ್ರೆ ನಮ್ಗೆ ಮೈಸೂರಿನಲ್ಲಿ ಮಾಡುವ ಪೂಜೆಯ ಪದ್ಧತಿ ಗೊತ್ತಿಲ್ಲ. ಹಾಗಾಗಿ ಪೂಜೆನ ಹೇಗೂ ಮಾಡಿದ್ರು ಒಳ್ಳೆ ಮನಸ್ಸಿನಿಂದ ಭಕ್ತಿಯಿಂದ ಮಾಡಿದ್ರೆ ದೇವರು ತಾನಾಗೆ ಒಲಿದು ಬಂದೇ ಬರ್ತಾರಲ್ವಾ. ಹೇಗಿತ್ತು ನಮ್ಮ ಮನೆಯ ಸಿಂಪಲ್ ಆದ ವರಮಹಾಲಕ್ಷ್ಮಿ ಪೂಜೆ? ನಿಮ್ಮ ಮನೇಲೂ ಕೂಡ ಖುಷಿ ಖುಷಿಯಾಗಿ ಲಕ್ಷ್ಮೀ ಪೂಜೆ ಆಚರಣೆ ಮಾಡಿದ್ದೀರಾ ಅಂತ ಅನ್ಕೊಂತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. Okay friends, bye.